ಕಳೆದ ಒಂದು ದಶಕದಲ್ಲಿ ಧಾರ್ಮಿಕ ಸ್ವರೂಪಗಳು ಮತ್ತು ವೈಯಕ್ತಿಕ ನಂಬಿಕೆ, ಆಚರಣೆಗಳಲ್ಲಿ ಆಗಿರುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ವಿವಿಧ ವರ್ಗಗಳ ಜನರೊಂದಿಗೆ ನಡೆಸಿದ ಸಂದರ್ಶನಗಳ ಸಾರವೇ ಈ ನೆಲದ ಸಿರಿ ಸರಣಿ. ಧಾರ್ಮಿಕತೆಯ ಸಂಕೀರ್ಣತೆಗಳನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ರಾಜಕೀಯ ನೀತಿಗಳು ಮತ್ತು ಸಾರ್ವಜನಿಕ ಸಂವೇದನೆಗಳ ಮೇಲಾಗಿರಬಹುದಾದ ಪರಿಣಾಮಗಳು, ಪಲ್ಲಟಗಳನ್ನು ಅರಿಯುವ ಉದ್ದೇಶವೂ ಇಲ್ಲಿದೆ. ಜನರ ದಿನನಿತ್ಯದ ಬದುಕಲ್ಲಿ ಬೆಸೆದುಕೊಂಡಿರುವಂತಹ ಧಾರ್ಮಿಕ ನಂಬಿಕೆಗಳನ್ನು ಪರಾಮರ್ಶಿಸಲು ಬಹುಸಂಸ್ಕೃತಿಗಳ ಕರ್ನಾಟಕದಲ್ಲಿರುವ ಸಂಪನ್ಮೂಲಗಳ ಸಿರಿ ಇಲ್ಲಿ ಅನಾವರಣಗೊಂಡಿದೆ.
ನನ್ನ ತಂದೆ ತಾಯಿ ಮೈಸೂರು, ಅಂದ್ರೆ ನಮ್ಮ ತಂದೆ ನರಸೀಪುರ ತಾಲೂಕವರು, ನಮ್ಮ ತಾಯಿ ಇಲ್ಲೇ ಕ್ಯಾತ್ಮನಹಳ್ಳಿಯವರು. ನಮ್ಮ ತಂದೆ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸ್ಬೇಕು ಅನ್ನೋದಕ್ಕೋಸ್ಕರ ಹಳ್ಳಿನಲ್ಲಿ ಯಾವುದುವೇ ಅಂತ ಫೆಸಿಲಿಟೀಸ್ಗಳು ಎಲ್ಲ ಇಲ್ಲದೆ ಇರೋದ್ರಿಂದ ಅವ್ರು ಮೈಸೂರಲ್ಲೇ ಬಂದು ಮೈಸೂರಲ್ಲೇ ಕೂಲಿ ಕೆಲಸ ಮಾಡ್ಕೊಂಡು ಇದ್ದು ನಮ್ಮನ್ನ ನಾವು ಐದು ಜನ ಮಕ್ಕಳು. ನನ್ನ ತಾಯಿ ಮನೆಯಲ್ಲಿ ಸಿದ್ದಪ್ಪಾಜಿ ದೇವರನ್ನ ಪೂಜೆ ಮಾಡುವಂಥದ್ದಿದೆ. ನನ್ನ ಮದ್ವೆ ಆಗಿ ಹೋದಾಗ ಅಲ್ಲಿ ಚೆಲುವನಾರಾಯಣ ಸ್ವಾಮಿ ದೇವರನ್ನ ಅವ್ರು ಪೂಜೆ ಮಾಡ್ತಾ ಇದ್ದಿದ್ದು. ಬಟ್ ಅವರು ಮೇಲ್ಕೋಟೆಗೆನೆ ಹೋಗಿ ಬರೋದು ಮಾಡ್ತಾ ಇದ್ರು. ಬಟ್ ನಾನು ಅಲ್ಲಿ ಇದ್ದಿದ್ದು ಎರಡೇ ವರ್ಷ ಅಷ್ಟೇನೆ. ಈಗ ನಾನು ನನ್ನ ತಾಯಿ ಮನೆಯಲ್ಲೇನೆ ಕಳೆದ ಇಪ್ಪತ್ತೈದು ವರ್ಷದಿಂದ ನನ್ನ ತಾಯಿ ಮನೇಲೇ ಇದ್ದೀನಿ. ನನ್ನ ಮಗಳನ್ನ ಇಲ್ಲೇ ಓದಿಸ್ಕೊಂಡು ನಮ್ಮ ತಂದೆ ತಾಯಿನೇ ನನಗೆ ಎಲ್ಲ ಇರುವಂಥದ್ದು. ಹಂಗಾಗಿ ಈಗ ನನ್ನ ತಂದೆನೂ ಇಲ್ಲ, ತೀರೋಗಿದ್ದಾರೆ. ನಮ್ಮ ಅಜ್ಜಿ ಕಾಲದಲ್ಲಿ ಅವರು ಹುಲಿಯಮ್ಮ ದೇವರನ್ನ ಪೂಜೆ ಮಾಡ್ತಾ ಇದ್ರು.
ಅದೇ ಧರ್ಮ. ಯಾವುದು?
ಎರಡು ವರ್ಷಕ್ಕೆ ಒಂದ್ಸರಿ ಜಾತ್ರೆ ಮಾಡ್ತಾರೆ ಅಲ್ಲಿ, ಹತ್ತು ದಿನಗಳ ಜಾತ್ರೆ ನಡೆಯುತ್ತೆ. ನಮ್ಮ ಅಜ್ಜಿ ಮನೆಯವರು ಅದ್ರ ಜಾತ್ರೆನ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ರು ಅವಾಗೆಲ್ಲ. ಅದಾದ ನಂತರ ಈಗ ನಮ್ಮ ತಾಯಿ ನಮ್ಮ ತಂದೆ ಮದ್ವೆ ಆದ ಕಾಲದಿಂದ ಅವರು ಸಿದ್ದಪ್ಪಾಜಿ ದೇವರನ್ನ ಪೂಜೆ ಮಾಡ್ತಾರೆ. ಆದ್ರೆ ಎರಡು ವರ್ಷಕ್ಕೆ ಒಂದ್ಸರಿ ಹುಲಿಯಮ್ಮ ತಾಯಿ ಪೂಜೆ, ದೇವರ ಗ್ರಾಮ ದೇವತೆ ಪೂಜೆ ಅಂತೇಳಿ ಈಗ ಹುಲಿಯಮ್ಮನ ಹಬ್ಬ ಎರಡು ವರ್ಷಕ್ಕೆ ಒಂದ್ಸರಿ ಮಾಡ್ತೀವಲ್ಲ, ಅದನ್ನೇ ನಮ್ಮ ದೊಡ್ಡ ಹಬ್ಬ. ದರ್ಗೆ ದೊಡ್ಡವರು ಮತ್ತೆ ಸಿದ್ದಪ್ಪಾಜಿ ದೊಡ್ಡಮ್ಮ ತಾಯಿ, ಅದೇ ಒಂದು ಐದು ಜನದ ಒಂದು ಫೋಟೋ ಇದೆ. ಮತ್ತೆ ಕಳಶ ಇಟ್ಟು ನಾವು ಪೂಜೆ ಮಾಡ್ತೀವಿ. ಆ ಏಪ್ರಿಲ್ ತಿಂಗಳಲ್ಲಿ ಯುಗಾದಿ ಟೈಮಲ್ಲಿ ಕೆ ಆರ್ ನಗರದ ಹತ್ರ ಇದೆ ಮೇಡಮ್ ಅದು ಕಪಡಿ ಅಂತ ಹೇಳಿ. ಶಿವರಾತ್ರಿಯಿಂದ ಯುಗಾದಿವರೆಗೆ ಅಲ್ಲಿ ಒಂದು ತಿಂಗಳು ಪೂಜೆ ಇರುತ್ತೆ. ಸಿದ್ದಪ್ಪಾಜಿದು ವರ್ಷ ವರ್ಷ ಅಲ್ಲಿ ಪೂಜೆ ಮಾಡಿ ಬಂದು ಮನೆಯಲ್ಲಿ ಪೂಜೆ ಮಾಡಿ ನಾವು ಒಂದ್ ನಾಲ್ಕು ಜನಕ್ಕೆ ಊಟ ಹಾಕುವಂಥದ್ದು ಇದೆ. ನಾವು ಯಾವಾಗ ಹಬ್ಬ ಅಂದ್ರೆ ನಮ್ಮ ಅಕ್ಕ ತಂಗಿ ನಾವು ಜೊತೆಗೆ ಎಲ್ಲ ಅಣ್ಣ ಅಂದ್ರೆ ಎಲ್ಲ ಮಕ್ಕಳೆಲ್ಲ ಒಟ್ಟಿಗೆ ಸೇರಿದಾಗ್ಲೇನೆ ನಮ್ಗೆ ಹಬ್ಬ ಮನೆಯಲ್ಲಿ. ಅಂದ್ರೆ ಪ್ರತಿದಿನ ಒರ್ಸೋದು, ಕ್ಲೀನ್ ಮಾಡೋದು, ಮನೆ ಕ್ಲೀನಿಂಗ್ ಇದ್ದೇ ಇರುತ್ತೆ. ಸೋಮವಾರ ಶುಕ್ರವಾರ ಆವತ್ತಿನ ದಿನಕ್ಕೆ ಎಕ್ಸ್ಟ್ರಾ ಅಂದ್ರೆ ದೇವ್ರ ಪೂಜೆ ಒಂದು ಎಕ್ಸ್ಟ್ರಾ ಇರುತ್ತೆ. ದೇವ್ರ ಪೂಜೆ ಅಂದ್ರೆ ದೇವ್ರ ಸಾಮಾನು ಇರುತ್ತೆ, ಅದನ್ನ ಕ್ಲೀನ್ ತೊಳೆದು ಕ್ಲೀನ್ ಮಾಡಿ ಆ ಒಂದು ದೀಪ ಹಚ್ಚಿ ಹೂವು ಕಡೆ ಹಚ್ಚಿ ಪೂಜೆ ಮಾಡಿ.
ತೊಳೆಯೋದು.
ನಮ್ಮಲ್ಲಿನೂ ಕೂಡ ದೇವಸ್ಥಾನ ಅಂದ್ರೆ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ದೇವಸ್ಥಾನ ಹುಲಿಯಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದು. ಅವಾಗೆಲ್ಲ ನಮ್ಮ ಅಜ್ಜಿ ಜೊತೆ ನಾವು ಚಿಕ್ಕವರಿದ್ವಿ, ಅಜ್ಜಿ ತಂದೆ ತಾಯಿ ಜೊತೆನಲ್ಲಿ ಹೋಗ್ತಾ ಇದ್ವಿ. ಅಲ್ಲಿ ಹೇಗೆ ಅಂದ್ರೆ ದೇವಸ್ಥಾನದ ಹೊರಗಡೆನೆ ಗೇಟ್ ಇರುತ್ತಲ್ಲ, ಗೇಟಿಂದ ಒಂದ್ ಸ್ವಲ್ಪ ಹಿಂದೆನೆ ನಮ್ಮಲ್ಲಿ ಎಲ್ಲ ನಿಂತ್ಕೊಳ್ಳೋರು. ಆ ಪೂಜೆ ಏನೇ ತಗೊಂಡೋದ್ರು ಅಲ್ಲೇ ನಾವ್ ಏನ್ ನಿಂತ್ಕೋತೀವಿ, ನಮ್ದು ಸೈಡ್ ಪ್ಲೇಸ್ ಇರುತ್ತೆ, ಅಲ್ಲೇ ಇಟ್ಕೊಂಡು ಇರ್ಬೇಕಿತ್ತು. ಅವ್ರು ಎಲ್ಲ ಬೇರೆಯವರೆಲ್ಲ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರೋರು. ಪೂಜಾರಿ ಬಂದು ಅಲ್ಲಿಗೆ ತೀರ್ಥ ಹಾಕಿ ಇದ್ ಮಾಡ್ತೀರ, ಅವ್ರು ಒಳಗಡೆನೂ ತಗೊಂಡ್ ಹೋಗ್ತಾ ಇರ್ಲಿಲ್ಲ, ಅಲ್ಲೇ ಹಾಕ್ಬಿಟ್ಟು ಮಂಗಳಾರತಿ ಕೊಟ್ಟು ಹಾಗೇನೆ ಕೊಡೋಗೋದು. ನಾನ್ ಈಚೆನೆ ನಿಂತ್ಕೊಂಡು ಕೈ ಮುಗ್ದು ವಾಪಸ್ ಬರೋ ಅಂಥದ್ದೆಲ್ಲ ಆಗ್ತಾ ಇತ್ತು. ಆ ಎಸ್ ಸಿ ಕಮ್ಯುನಿಟಿಗೂ ಎಸ್ ಟಿ ಕಮ್ಯುನಿಟಿ ಎರಡಿದೆ, ನಾಯಕಸ್ ಮತ್ತೆ ಇದಿದೆ. ಎರಡೂ ಕಮ್ಯುನಿಟಿಗೂ ತುಂಬಾನೇ ಗಲಾಟೆ ಎಲ್ಲ ಆಗಿರುವಂಥದ್ದು. ಹಿಂದೂ ಮುಸ್ಲಿಂ ಗಲಾಟೆ ಹೇಗಾಗ್ತಿತ್ತು ಹಾಗೆಲ್ಲ ಆಗಿ ಇದ್ ಮಾಡಿರುವಂಥದ್ದು. ಇವಾಗ ಒಂದ್ ಇಪ್ಪತ್ ಇಪ್ಪತ್ತೈದು ವರ್ಷದಿಂದ ಆ ಯಾವ್ದೂನು ಜಾತಿ ಭೇದ ಯಾವ್ದೂನು ಇಲ್ಲದೆ ಪ್ರತಿಯೊಬ್ರು ಇಂಥ ಜಾತಿ ಅಂತ ಇಲ್ಲ ಮೇಡಮ್, ಎಲ್ರು ಕೂಡ ಆ ದೇವಸ್ಥಾನ ಯಾಕಂದ್ರೆ ಹೊಸದಾಗಿ ಮತ್ತೆ ಕಟ್ಟಿದ್ರು, ಹೆಚ್ಚು ತಿಳುವಳಿಕೆನೂ ಬಂತು. ಹಂಗಾಗಿ ತುಂಬಾನೇ ಹೋರಾಟನೂ ಆಯ್ತು ಅವಾಗ ಆ ಸಂದರ್ಭದಲ್ಲಿ ನಾವು ಚಿಕ್ಕವರಿರ್ಬೇಕಾದ್ರೆ. ಈಗ ಎಲ್ಲಾ ಆ, ಜಾತಿ ವರ್ಗದವರು ಕೂಡ ಆ ದೇವಸ್ಥಾನದ ಒಳಗಡೆ ಹೋಗಿ ಗಂಟೆ ಹೊಡೆಯೋದಾಗಿರ್ಬೋದು, ದೇವರ ನಮಸ್ಕಾರ ಮಾಡೋದು, ಮುಂದೆ ಹೋಗೋದು, ಆ ಥರದ್ದೆಲ್ಲ. ಬಟ್ ಇಬ್ರು ಒಬ್ರು ಅಥವಾ ಇಬ್ರು ಗರ್ಭಗುಡಿನಲ್ಲಿ ಪೂಜೆ ಮಾಡಿ ಮಂಗಳಾರತಿ ಕೊಡೋದು, ದೇವ್ರದ್ದು ಏನೇ ನಾವು ಪೂಜೆ ಸಾಮಾನು ತಗೊಂಡೋದ್ರು ಒಳಗಡೆ ತಗೊಂಡೋಗೋದು ಎಲ್ಲ ಮಾಡ್ತೀವಿ. ಮುಸ್ಲಿಂ ಸಮೇತ ಒಳಗಡೆನೆ ಹೋಗಿ ಪೂಜೆ ಮಾಡಿಸ್ಕೊತಾರೆ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.